Hi friends, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು 2000 ಇಸ್ವಿಯಿಂದ 2009ರವರೆಗಿನ ಕನ್ನಡದ 10 ಇಂಡಸ್ಟ್ರಿ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. 2000 ಇಸ್ವಿಯ ಇಂಡಸ್ಟ್ರಿ ಚಲನಚಿತ್ರ ಯಜಮಾನ. ಈ ಚಿತ್ರವನ್ನು ಆರ್ ಶೇಷಾದ್ರಿ ಮತ್ತು ರಾಧಾಭಾರತಿಯವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ಪ್ರೇಮ, ಶಶಿಕುಮಾರ್, ಅಭಿಜಿತ್, ಪವಿತ್ರ ಲೋಕೇಶ್, ರಮೇಶ್ ಭಟ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 2001ರ ಇಂಡಸ್ಟ್ರಿ ಚಲನಚಿತ್ರ ನನ್ನ ಪ್ರೀತಿಯ ಹುಡುಗಿ. ಈ ಚಿತ್ರವನ್ನು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಧ್ಯಾನ್, ದೀಪಾಲಿ, ಲೋಕೇಶ್, ಭವ್ಯ, ಸುರೇಶ್ ಹೆಬ್ಳಿಕರ್, ವಿಜಯಲಕ್ಷ್ಮಿ ಸಿಂಗ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 2002ರ ಇಂಡಸ್ಟ್ರಿ ಚಲನಚಿತ್ರ ತವರಿಗೆ ಬಾತಂಗಿ. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಅನು ಪ್ರಭಾಕರ್, ರಾಧಿಕಾ ಕುಮಾರಸ್ವಾಮಿ, ಭವ್ಯ, ಕೋಮಲ್, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. 2003ರ ಇಂಡಸ್ಟ್ರಿ ಚಲನಚಿತ್ರ ರಕ್ತ ಕಣ್ಣೀರು. ಈ ಚಿತ್ರವನ್ನು ಸಾಧು ಕೋಕಿಲರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ, ರಮ್ಯಾ ಕೃಷ್ಣ, ಅಭಿರಾಮಿ, ಕುಮಾರ್ ಬಂಗಾರಪ್ಪ, ಜ್ಯೋತಿಲಕ್ಷ್ಮಿ, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. 2004ರ ಇಂಡಸ್ಟ್ರಿ ಚಲನಚಿತ್ರ ಆಪ್ತಮಿತ್ರ. ಈ ಚಿತ್ರವನ್ನು ಪಿ ವಾಸುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ಸೌಂದರ್ಯ, ರಮೇಶ್ ಅರವಿಂದ್, ಪ್ರೇಮ, ಅವಿನಾಶ್, ದ್ವಾರಕೀಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 2005ರ ಇಂಡಸ್ಟ್ರಿ ಚಲನಚಿತ್ರ ಜೋಗಿ. ಈ ಚಿತ್ರವನ್ನು ಪ್ರೇಮ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ hat trick hero Shivaraj Kumar, Jennifer Kotwal, Arundhati Nag, Ramesh Bhat, master Kishan ಇನ್ನು ಮುಂತಾದವರು ನಟಿಸಿರುತ್ತಾರೆ. 2006ರ ಇಂಡಸ್ಟ್ರಿ ಚಲನಚಿತ್ರ ಮುಂಗಾರು ಮಳೆ. ಈ ಚಿತ್ರವನ್ನು ಯೋಗರಾಜ್ ಭಟ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್, ಪೂಜಾ ಗಾಂಧಿ, ಅನಂತ್ ನಾಗ್, ಪದ್ಮಜ ರಾವ್, ಜೈ ಜಗದೀಶ್, ದಿಗಂತ್, ಶ್ರೀನಗರ ಕಿಟ್ಟಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 2007ರ ಇಂಡಸ್ಟ್ರಿ ಚಲನಚಿತ್ರ ಚೆಲುವಿನ ಚಿತ್ತಾರ. ಈ ಚಿತ್ರವನ್ನು ಎಸ್ ನಾರಾಯಣರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್, ಅಮೂಲ್ಯ, ಕೋಮಲ್, ವಿಜಯಸಾರಥಿ, ಸುರೇಶ್ ಚಂದ್ರ, ಕಾದಲ್ ಕೃಷ್ಣಮೂರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 2008ರ ಇಂಡಸ್ಟ್ರಿ ಚಲನಚಿತ್ರ ಬುದ್ಧಿವಂತ. ಈ ಚಿತ್ರವನ್ನು ರಾಮನಾಥ್ ಋಗ್ವೇದಿಯವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ, ಪೂಜಾ ಗಾಂಧಿ, ಸಲೋನಿ, ಬೃಂದಾ ಪಾರೇಖ್, ನತನ್ಯಾ ಸಿಂಗ್, ಸುಮನ್ ರಂಗನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
2009ರ ಇಂಡಸ್ಟ್ರಿ ಚಲನಚಿತ್ರ ರಾಜ್ the showman. ಈ ಚಿತ್ರವನ್ನು ಪ್ರೇಮ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ನಿಶಾ ಕೊಠಾರಿ, ಆದಿ ಲೋಕೇಶ್, ತುಳಸಿ ಶಿವಮಣಿ, ಶಂಕರ್ ಅಶ್ವಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, 2000 ಇಸ್ವಿಯಿಂದ 2009ರವರೆಗಿನ ಕನ್ನಡದ 10 ಇಂಡಸ್ಟ್ರಿ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.